ನೋಡಿ, ಇವತ್ತು ಜನ ಸಾಯ್ತಿದ್ದಾರೆ. ಆ ಇದರ ನಡುವೆ congress ಪಾಳ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯವರ ಪಾಲಿಗೆ ಮಗ್ಗಲ್ಲು ಮುಳ್ಳುಗಳೇ ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಸಾವಿನ ಸುದ್ದಿ ಕೇಳ್ತಾ ಇದ್ದು ಅದಕ್ಕೆ ಸುಗ್ರೀವಾಜ್ಞೆ ಹಾಕಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚಿಂತೆಯಲ್ಲಿದ್ರೆ, ಮತ್ತೊಂದು ಕಡೆ congress ಪಾಳ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯವರ ಪಾಲಿಗೆ ಒಂದು ರೀತಿಯಲ್ಲಿ ಮಗ್ಗಲಿನ ಮುಳ್ಳುಗಳೇ ಜಾಸ್ತಿ ಆಗ್ತಾ ಇದೆ. ಸರ್ಕಾರದಲ್ಲಿ ಎಲ್ಲವೂ ಇದ್ದು ಏನೂ ಇಲ್ಲ ಅನ್ನೋ ಕೊರಗು ಶಾಸಕರು ಸಚಿವರನ್ನ ಕಾಡ್ತಾ ಇದೆ. ಇಷ್ಟು ದಿನ ಒಳಗೊಳಗೆ ಕುದಿತಾ ಇದ್ದಂತಹ congress ನ ಟೀಮ್ ಈಗ ಸ್ಫೋಟಗೊಂಡಿದೆ. ಆ ಅತ್ತ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಜನ ಸಾವಿನ ಒಂದು ರೀತಿಯಲ್ಲಿ ಹಾದಿಯನ್ನು ತುಳಿತಾ ಇದ್ರೆ, ಇತ್ತ ಶಾಸಕರು congress ನ ಕೆಲ ನಾಯಕರು ತಮಗೆ ಕ್ಷೇತ್ರಕ್ಕೆ ಬರಬೇಕಾದಂಥ ಅನುದಾನಗಳು ಬರ್ತಾ ಇಲ್ವಲ್ಲ ಅಂತೇಳಿ ಬೇಸರಗೊಂಡು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸ್ಫೋಟಗೊಳ್ತಾ ಇದ್ದಾರೆ. ಇದರಿಂದಾಗಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ದಿನದಿಂದ ದಿನಕ್ಕೆ ಟೆನ್ಷನ್ ಮೇಲೆ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಒಂದು ವರದಿದೆ, ನೋಡ್ಕೊಂಬನ್ನಿ.
ಸಿಎಂ ವಿರುದ್ಧವೇ ಸಚಿವರ ಸೆಡ್ಡು, ಮುಖ್ಯಮಂತ್ರಿ ಕುರ್ಚಿ ಬಿಡ್ತಾರಾ ಸಿದ್ದು? ಕರ್ನಾಟಕದಲ್ಲಿ ಗದ್ದುಗೆ ಹಿಡಿಯಲು congress ಗೆ ಕಾರಣವಾಗಿದ್ದೇ ಫ್ರೀ ಫ್ರೀ ಯೋಜನೆಗಳು. ಈಗ ಅದೇ ಯೋಜನೆಗಳು congress ಸರ್ಕಾರಕ್ಕೆ ಬಿಸಿ ತುಪ್ಪದಂತಾಗಿ ಬಿಟ್ಟಿದೆ. ತಮ್ಮದೇ ಸರ್ಕಾರವಿದ್ರೂ ಯಾವುದೇ ರೀತಿ ಅನುದಾನ ಸಿಗುತ್ತಿಲ್ಲ ಅನ್ನೋ ಶಾಸಕರು ಸಚಿವರ ಸಿಟ್ಟಿನ ಪಿತ್ತ ಈಗ ನೆತ್ತಿಗೇರಿದೆ. congress ನಲ್ಲಿ ಒಂದು ಟೀಮ್ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಂಡಾಯ ಬಾವುಟ ಹಾರಿಸಿದೆ. ಇದೇ ಹೊತ್ತಿನಲ್ಲಿ ಮತ್ತೊಂದು ತಂಡ ಸಿದ್ದರಾಮಯ್ಯ ಪರ ಹೈಕಮಾಂಡ್ ದಂಡಯಾತ್ರೆಗೆ ಅಣಿಯಾಗಿದೆ. ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಕುರ್ಚಿ ಬದಲಾವಣೆ ಸಲ್ಲದು, ಒಂದು ವೇಳೆ ಹಾಗಾದ್ರೆ congress ಗೆ ಮತ್ತಷ್ಟು ಸಮಸ್ಯೆ ಆಗಲಿದೆ ಅಂತ ಒಬ್ಬ ಸಚಿವರು ಹೈಕಮಾಂಡ್ಗೆ ಮಾಹಿತಿ ನೀಡಲು ಅಣಿಯಾಗಿದ್ದಾರೆ. ಈಗಾಗಲೇ ಕೆಲವು ಸಚಿವರ ಅಭಿಪ್ರಾಯ ಸಂಗ್ರಹಿಸಿರುವ ಒಬ್ಬ ಸಚಿವರು ಇದೇ ಫೆಬ್ರವರಿ ಐದರಂದು ಹೈಕಮಾಂಡ್ಗೆ ತೆರಳಲಿದ್ದಾರೆ. ದೆಹಲಿಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಭೇಟಿ ಮಾಡಲಿದ್ದಾರೆ. ಅಲ್ಲಿಂದ ಮುಂದೆ ರಾಜಕೀಯದ ಮತ್ತೊಂದು ಟರ್ನ್ ತೆಗೆದುಕೊಳ್ಳುವ ಸುಳಿವು ಸಿಗ್ತಾ ಇದೆ. ಒಟ್ನಲ್ಲಿ ಸಿಎಂ ಕುರ್ಚಿ ಬದಲಾವಣೆ ಟಾಕ್ಗೆ congress ನಲ್ಲಿ ಬ್ರೇಕ್ ಇಲ್ಲದಂತಾಗಿ ಬಿಟ್ಟಿದೆ. ಸ್ವತಃ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕಟ್ಟಪ್ಪಣೆ ಹೊರಡಿಸಿದ್ರು. ಈ ಒಳ ಬೇಗುದಿ ಮಾತ್ರ ಶಮನವಾಗುವ ಲಕ್ಷಣಗಳೇ ಕಾಣ್ತಾ ಇಲ್ಲ. Bureau report, Republic Kannada.
ನೋಡಿ, ಇವತ್ತು ಜನ ಸಾಯ್ತಿದ್ದಾರೆ. ಆ ಇದರ ನಡುವೆ congress ಪಾಳ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯವರ ಪಾಲಿಗೆ ಮಗ್ಗಲ್ಲು ಮುಳ್ಳುಗಳೇ ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಸಾವಿನ ಸುದ್ದಿ ಕೇಳ್ತಾ ಇದ್ದು ಅದಕ್ಕೆ ಸುಗ್ರೀವಾಜ್ಞೆ ಹಾಕಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚಿಂತೆಯಲ್ಲಿದ್ರೆ, ಮತ್ತೊಂದು ಕಡೆ congress ಪಾಳ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯವರ ಪಾಲಿಗೆ ಒಂದು ರೀತಿಯಲ್ಲಿ ಮಗ್ಗಲಿನ ಮುಳ್ಳುಗಳೇ ಜಾಸ್ತಿ ಆಗ್ತಾ ಇದೆ. ಸರ್ಕಾರದಲ್ಲಿ ಎಲ್ಲವೂ ಇದ್ದು ಏನೂ ಇಲ್ಲ ಅನ್ನೋ ಕೊರಗು ಶಾಸಕರು ಸಚಿವರನ್ನ ಕಾಡ್ತಾ ಇದೆ. ಇಷ್ಟು ದಿನ ಒಳಗೊಳಗೆ ಕುದಿತಾ ಇದ್ದಂತಹ congress ನ ಟೀಮ್ ಈಗ ಸ್ಫೋಟಗೊಂಡಿದೆ.
ಆ ಅತ್ತ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಜನ ಸಾವಿನ ಒಂದು ರೀತಿಯಲ್ಲಿ ಹಾದಿಯನ್ನು ತುಳಿತಾ ಇದ್ರೆ, ಇತ್ತ ಶಾಸಕರು, congress ನ ಕೆಲ ನಾಯಕರು ತಮಗೆ ಕ್ಷೇತ್ರಕ್ಕೆ ಬರಬೇಕಾದಂಥ ಅನುದಾನಗಳು ಬರ್ತಾ ಇಲ್ವಲ್ಲ ಅಂತೇಳಿ ಬೇಸರಗೊಂಡು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸ್ಫೋಟಗೊಳ್ತಾ ಇದ್ದಾರೆ. ಇದರಿಂದಾಗಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ದಿನದಿಂದ ದಿನಕ್ಕೆ ಟೆನ್ಷನ್ ಮೇಲೆ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಒಂದು ವರದಿದೆ, ನೋಡ್ಕೊಂಬನ್ನಿ.
ಸಿಎಂ ವಿರುದ್ಧವೇ ಸಚಿವರ ಸೆಡ್ಡು, ಮುಖ್ಯಮಂತ್ರಿ ಕುರ್ಚಿ ಬಿಡ್ತಾರಾ ಸಿದ್ದು? ಕರ್ನಾಟಕದಲ್ಲಿ ಗದ್ದುಗೆ ಹಿಡಿಯಲು congress ಗೆ ಕಾರಣವಾಗಿದ್ದೇ ಫ್ರೀ ಫ್ರೀ ಯೋಜನೆಗಳು. ಈಗ ಅದೇ ಯೋಜನೆಗಳು congress ಸರ್ಕಾರಕ್ಕೆ ಬಿಸಿ ತುಪ್ಪದಂತಾಗಿ ಬಿಟ್ಟಿದೆ. ತಮ್ಮದೇ ಸರ್ಕಾರವಿದ್ರೂ ಯಾವುದೇ ರೀತಿ ಅನುದಾನ ಸಿಗುತ್ತಿಲ್ಲ ಅನ್ನೋ ಶಾಸಕರು ಸಚಿವರ ಸಿಟ್ಟಿನ ಪಿತ್ತ ಈಗ ನೆತ್ತಿಗೇರಿದೆ. congress ನಲ್ಲಿ ಒಂದು ಟೀಮ್ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಂಡಾಯ ಬಾವುಟ ಹಾರಿಸಿದೆ. ಇದೇ ಹೊತ್ತಿನಲ್ಲಿ ಮತ್ತೊಂದು ತಂಡ ಸಿದ್ದರಾಮಯ್ಯ ಪರ ಹೈಕಮಾಂಡ್ ದಂಡಯಾತ್ರೆಗೆ ಅಣಿಯಾಗಿದೆ. ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಕುರ್ಚಿ ಬದಲಾವಣೆ ಸಲ್ಲದು, ಒಂದು ವೇಳೆ ಹಾಗಾದ್ರೆ congress ಗೆ ಮತ್ತಷ್ಟು ಸಮಸ್ಯೆ ಆಗಲಿದೆ ಅಂತ ಒಬ್ಬ ಸಚಿವರು ಹೈಕಮಾಂಡ್ಗೆ ಮಾಹಿತಿ ನೀಡಲು ಅಣಿಯಾಗಿದ್ದಾರೆ. ಈಗಾಗಲೇ ಕೆಲವು ಸಚಿವರ ಅಭಿಪ್ರಾಯ ಸಂಗ್ರಹಿಸಿರುವ ಒಬ್ಬ ಸಚಿವರು ಇದೇ ಫೆಬ್ರವರಿ ಐದರಂದು ಹೈಕಮಾಂಡ್ಗೆ ತೆರಳಲಿದ್ದಾರೆ. ದೆಹಲಿಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಭೇಟಿ ಮಾಡಲಿದ್ದಾರೆ. ಅಲ್ಲಿಂದ ಮುಂದೆ ರಾಜಕೀಯದ ಮತ್ತೊಂದು ಟರ್ನ್ ತೆಗೆದುಕೊಳ್ಳುವ ಸುಳಿವು ಸಿಗ್ತಾ ಇದೆ. ಒಟ್ನಲ್ಲಿ ಸಿಎಂ ಕುರ್ಚಿ ಬದಲಾವಣೆ ಟಾಕ್ಗೆ congress ನಲ್ಲಿ ಬ್ರೇಕ್ ಇಲ್ಲದಂತಾಗಿ ಬಿಟ್ಟಿದೆ. ಸ್ವತಃ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕಟ್ಟಪ್ಪಣೆ ಹೊರಡಿಸಿದ್ರು. ಈ ಒಳಬೇಗುದಿ ಮಾತ್ರ ಶಮನವಾಗುವ ಲಕ್ಷಣಗಳೇ ಕಾಣ್ತಾ ಇಲ್ಲ. Bureau report, Republic Kannada.
ನೋಡಿ, ಇವತ್ತು ಜನ ಸಾಯ್ತಿದ್ದಾರೆ. ಆ ಇದರ ನಡುವೆ congress ಪಾಳ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯವರ ಪಾಲಿಗೆ ಮಗ್ಗಲ್ಲು ಮುಳ್ಳುಗಳೇ ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಸಾವಿನ ಸುದ್ದಿ ಕೇಳ್ತಾ ಇದ್ದು ಅದಕ್ಕೆ ಸುಗ್ರೀವಾಜ್ಞೆ ಹಾಕಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚಿಂತೆಯಲ್ಲಿದ್ರೆ, ಮತ್ತೊಂದು ಕಡೆ congress ಪಾಳ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯವರ ಪಾಲಿಗೆ ಒಂದು ರೀತಿಯಲ್ಲಿ ಮಗ್ಗಲಿನ ಮುಳ್ಳುಗಳೇ ಜಾಸ್ತಿ ಆಗ್ತಾ ಇದೆ. ಸರ್ಕಾರದಲ್ಲಿ ಎಲ್ಲವೂ ಇದ್ದು ಏನೂ ಇಲ್ಲ ಅನ್ನೋ ಕೊರಗು ಶಾಸಕರು ಸಚಿವರನ್ನ ಕಾಡ್ತಾ ಇದೆ. ಇಷ್ಟು ದಿನ ಒಳಗೊಳಗೆ ಕುದಿತಾ ಇದ್ದಂತಹ congress ನ ಟೀಮ್ ಈಗ ಸ್ಫೋಟಗೊಂಡಿದೆ. ಆ ಅತ್ತ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಜನ ಸಾವಿನ ಒಂದು ರೀತಿಯಲ್ಲಿ ಹಾದಿಯನ್ನು ತುಳಿತಾ ಇದ್ರೆ, ಇತ್ತ ಶಾಸಕರು, congress ನ ಕೆಲ ನಾಯಕರು ತಮಗೆ ಕ್ಷೇತ್ರಕ್ಕೆ ಬರಬೇಕಾದಂಥ ಅನುದಾನಗಳು ಬರ್ತಾ ಇಲ್ವಲ್ಲ ಅಂತೇಳಿ ಬೇಸರಗೊಂಡು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸ್ಫೋಟಗೊಳ್ತಾ ಇದ್ದಾರೆ. ಇದರಿಂದಾಗಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ದಿನದಿಂದ ದಿನಕ್ಕೆ ಟೆನ್ಷನ್ ಮೇಲೆ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಒಂದು ವರದಿದೆ, ನೋಡ್ಕೊಂಬನ್ನಿ.
ಸಿಎಂ ವಿರುದ್ಧವೇ ಸಚಿವರ ಸೆಡ್ಡು, ಮುಖ್ಯಮಂತ್ರಿ ಕುರ್ಚಿ ಬಿಡ್ತಾರಾ ಸಿದ್ದು? ಕರ್ನಾಟಕದಲ್ಲಿ ಗದ್ದುಗೆ ಹಿಡಿಯಲು congress ಗೆ ಕಾರಣವಾಗಿದ್ದೇ ಫ್ರೀ ಫ್ರೀ ಯೋಜನೆಗಳು. ಈಗ ಅದೇ ಯೋಜನೆಗಳು congress ಸರ್ಕಾರಕ್ಕೆ ಬಿಸಿ ತುಪ್ಪದಂತಾಗಿ ಬಿಟ್ಟಿದೆ. ತಮ್ಮದೇ ಸರ್ಕಾರವಿದ್ರೂ ಯಾವುದೇ ರೀತಿ ಅನುದಾನ ಸಿಗುತ್ತಿಲ್ಲ ಅನ್ನೋ ಶಾಸಕರು ಸಚಿವರ ಸಿಟ್ಟಿನ ಪಿತ್ತ ಈಗ ನೆತ್ತಿಗೇರಿದೆ. congress ನಲ್ಲಿ ಒಂದು ಟೀಮ್ CM Siddaramaiah ವಿರುದ್ಧ ಬಂಡಾಯ ಬಾವುಟ ಹಾರಿಸಿದೆ. ಇದೇ ಹೊತ್ತಿನಲ್ಲಿ ಮತ್ತೊಂದು ತಂಡ ಸಿದ್ದರಾಮಯ್ಯ ಪರ ಹೈಕಮಾಂಡ್ ದಂಡಯಾತ್ರೆಗೆ ಅಣಿಯಾಗಿದೆ. ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಕುರ್ಚಿ ಬದಲಾವಣೆ ಸಲ್ಲದು, ಒಂದು ವೇಳೆ ಹಾಗಾದ್ರೆ congress ಗೆ ಮತ್ತಷ್ಟು ಸಮಸ್ಯೆ ಆಗಲಿದೆ ಅಂತ ಒಬ್ಬ ಸಚಿವರು ಹೈಕಮಾಂಡ್ಗೆ ಮಾಹಿತಿ ನೀಡಲು ಅಣಿಯಾಗಿದ್ದಾರೆ. ಈಗಾಗಲೇ ಕೆಲವು ಸಚಿವರ ಅಭಿಪ್ರಾಯ ಸಂಗ್ರಹಿಸಿರುವ ಒಬ್ಬ ಸಚಿವರು ಇದೇ ಫೆಬ್ರವರಿ ಐದರಂದು ಹೈಕಮಾಂಡ್ಗೆ ತೆರಳಲಿದ್ದಾರೆ. ದೆಹಲಿಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಭೇಟಿ ಮಾಡಲಿದ್ದಾರೆ. ಅಲ್ಲಿಂದ ಮುಂದೆ ರಾಜಕೀಯದ ಮತ್ತೊಂದು ಟರ್ನ್ ತೆಗೆದುಕೊಳ್ಳುವ ಸುಳಿವು ಸಿಗ್ತಾ ಇದೆ. ಒಟ್ನಲ್ಲಿ ಸಿಎಂ ಕುರ್ಚಿ ಬದಲಾವಣೆ ಟಾಕ್ಗೆ congress ನಲ್ಲಿ ಬ್ರೇಕ್ ಇಲ್ಲದಂತಾಗಿ ಬಿಟ್ಟಿದೆ. ಸ್ವತಃ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕಟ್ಟಪ್ಪಣೆ ಹೊರಡಿಸಿದ್ರು. ಈ ಒಳಬೇಗುದಿ ಮಾತ್ರ ಶಮನವಾಗುವ ಲಕ್ಷಣಗಳೇ ಕಾಣ್ತಾ ಇಲ್ಲ. Bureau report, Republic Kannada.
ನೋಡಿ, ಇವತ್ತು ಜನ ಸಾಯ್ತಿದ್ದಾರೆ. ಆ ಇದರ ನಡುವೆ congress ಪಾಳ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯವರ ಪಾಲಿಗೆ ಮಗ್ಗಲ್ಲು ಮುಳ್ಳುಗಳೇ ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಸಾವಿನ ಸುದ್ದಿ ಕೇಳ್ತಾ ಇದ್ದು ಅದಕ್ಕೆ ಸುಗ್ರೀವಾಜ್ಞೆ ಹಾಕಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚಿಂತೆಯಲ್ಲಿದ್ರೆ, ಮತ್ತೊಂದು ಕಡೆ congress ಪಾಳ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯವರ ಪಾಲಿಗೆ ಒಂದು ರೀತಿಯಲ್ಲಿ ಮಗ್ಗಲಿನ ಮುಳ್ಳುಗಳೇ ಜಾಸ್ತಿ ಆಗ್ತಾ ಇದೆ. ಸರ್ಕಾರದಲ್ಲಿ ಎಲ್ಲವೂ ಇದ್ದು ಏನೂ ಇಲ್ಲ ಅನ್ನೋ ಕೊರಗು ಶಾಸಕರು ಸಚಿವರನ್ನ ಕಾಡ್ತಾ ಇದೆ. ಇಷ್ಟು ದಿನ ಒಳಗೊಳಗೆ ಕುದಿತಾ ಇದ್ದಂತಹ congress ನ ಟೀಮ್ ಈಗ ಸ್ಫೋಟಗೊಂಡಿದೆ. ಆ ಅತ್ತ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಜನ ಸಾವಿನ ಒಂದು ರೀತಿಯಲ್ಲಿ ಹಾದಿಯನ್ನು ತುಳಿತಾ ಇದ್ರೆ, ಇತ್ತ ಶಾಸಕರು, congress ನ ಕೆಲ ನಾಯಕರು ತಮಗೆ ಕ್ಷೇತ್ರಕ್ಕೆ ಬರಬೇಕಾದಂಥ ಅನುದಾನಗಳು ಬರ್ತಾ ಇಲ್ವಲ್ಲ ಅಂತೇಳಿ ಬೇಸರಗೊಂಡು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸ್ಫೋಟಗೊಳ್ತಾ ಇದ್ದಾರೆ. ಇದರಿಂದಾಗಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ದಿನದಿಂದ ದಿನಕ್ಕೆ ಟೆನ್ಷನ್ ಮೇಲೆ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಒಂದು ವರದಿದೆ, ನೋಡ್ಕೊಂಬನ್ನಿ.
ಸಿಎಂ ವಿರುದ್ಧವೇ ಸಚಿವರ ಸೆಡ್ಡು, ಮುಖ್ಯಮಂತ್ರಿ ಕುರ್ಚಿ ಬಿಡ್ತಾರಾ ಸಿದ್ದು? ಕರ್ನಾಟಕದಲ್ಲಿ ಗದ್ದುಗೆ ಹಿಡಿಯಲು congress ಗೆ ಕಾರಣವಾಗಿದ್ದೇ ಫ್ರೀ ಫ್ರೀ ಯೋಜನೆಗಳು. ಈಗ ಅದೇ ಯೋಜನೆಗಳು congress ಸರ್ಕಾರಕ್ಕೆ ಬಿಸಿ ತುಪ್ಪದಂತಾಗಿ ಬಿಟ್ಟಿದೆ. ತಮ್ಮದೇ ಸರ್ಕಾರವಿದ್ರೂ ಯಾವುದೇ ರೀತಿ ಅನುದಾನ ಸಿಗುತ್ತಿಲ್ಲ ಅನ್ನೋ ಶಾಸಕರು ಸಚಿವರ ಸಿಟ್ಟಿನ ಪಿತ್ತ ಈಗ ನೆತ್ತಿಗೇರಿದೆ. congress ನಲ್ಲಿ ಒಂದು ಟೀಮ್ CM Siddaramaiah ವಿರುದ್ಧ ಬಂಡಾಯ ಬಾವುಟ ಹಾರಿಸಿದೆ. ಇದೇ ಹೊತ್ತಿನಲ್ಲಿ ಮತ್ತೊಂದು ತಂಡ ಸಿದ್ದರಾಮಯ್ಯ ಪರ ಹೈಕಮಾಂಡ್ ದಂಡಯಾತ್ರೆಗೆ ಅಣಿಯಾಗಿದೆ. ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಕುರ್ಚಿ ಬದಲಾವಣೆ ಸಲ್ಲದು, ಒಂದು ವೇಳೆ ಹಾಗಾದ್ರೆ congress ಗೆ ಮತ್ತಷ್ಟು ಸಮಸ್ಯೆ ಆಗಲಿದೆ ಅಂತ ಒಬ್ಬ ಸಚಿವರು ಹೈಕಮಾಂಡ್ಗೆ ಮಾಹಿತಿ ನೀಡಲು ಅಣಿಯಾಗಿದ್ದಾರೆ.
ಈಗಾಗಲೇ ಕೆಲವು ಸಚಿವರ ಅಭಿಪ್ರಾಯ ಸಂಗ್ರಹಿಸಿರುವ ಒಬ್ಬ ಸಚಿವರು ಇದೇ ಫೆಬ್ರವರಿ ಐದರಂದು ಹೈಕಮಾಂಡ್ಗೆ ತೆರಳಲಿದ್ದಾರೆ. ದೆಹಲಿಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಭೇಟಿ ಮಾಡಲಿದ್ದಾರೆ. ಅಲ್ಲಿಂದ ಮುಂದೆ ರಾಜಕೀಯದ ಮತ್ತೊಂದು ಟರ್ನ್ ತೆಗೆದುಕೊಳ್ಳುವ ಸುಳಿವು ಸಿಗ್ತಾ ಇದೆ. ಒಟ್ನಲ್ಲಿ ಸಿಎಂ ಕುರ್ಚಿ ಬದಲಾವಣೆ ಟಾಕ್ಗೆ congress ನಲ್ಲಿ ಬ್ರೇಕ್ ಇಲ್ಲದಂತಾಗಿ ಬಿಟ್ಟಿದೆ. ಸ್ವತಃ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕಟ್ಟಪ್ಪಣೆ ಹೊರಡಿಸಿದ್ರು. ಈ ಒಳಬೇಗುದಿ ಮಾತ್ರ ಶಮನವಾಗುವ ಲಕ್ಷಣಗಳೇ ಕಾಣ್ತಾ ಇಲ್ಲ. Bureau report, Republic Kannada.